ನಮಸ್ಕಾರ. ನೋಡಿ, ಇಲ್ಲಿ ಕೈಯಲ್ಲಿ ಏನೋ ಇಟ್ಕೊಂಡಿದ್ದೀನಿ, ಇದೇನಂತ ಹೇಳ್ತೀರಾ? ನಾನು ತೋರಿಸಿದ್ದು ಉಪ್ಪು. ಇದೇನು ಉಪ್ಪು ತೋರಿಸ್ತೀರಾ ಅಂತ ಹೇಳ್ತೀರಲ್ಲ, this is just 1 teaspoon. ನೋಡಿ, ಇದು ಒಂದು ಟೀ ಚಮಚ. ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರೋದು ದಿನಕ್ಕೆ ಒಂದೇ ಒಂದು ಟೀ ಚಮಚ ಉಪ್ಪು. ಇದರಲ್ಲಿ 2 ಗ್ರಾಮ್ನಷ್ಟು ಸೋಡಿಯಂ ಇರುತ್ತೆ. ಸೋಡಿಯಂ ದೇಹಕ್ಕೆ ಅವಶ್ಯಕ. ಅದನ್ನು ಉಪ್ಪು ತಿಂದೇ ಹೋದರೂ ಸಹ ಬಹಳಷ್ಟು ನೈಸರ್ಗಿಕವಾಗಿ ನಾವು ಉಪಯೋಗಿಸುವಂತಹ ಪದಾರ್ಥಗಳಲ್ಲಿ ಬಹಳಷ್ಟು ಉಪ್ಪಿರುತ್ತೆ.
ಸೋಡಿಯಂ ಇದ್ದೇ ಇರುತ್ತೆ.
ಇದೆಲ್ಲ ಬಹಳ ತರಕಾರಿನಲ್ಲಿ ಉಪ್ಪಿದೆ, ಹಾಲು, ಮೊಸರು, ಮತ್ತು ತೆಂಗಿನ ನೀರು ಕುಡಿತೀವಲ್ಲ, ಎಳನೀರು, ಕೆಲವು ಬೀಜಗಳು ಎಲ್ಲದರಲ್ಲಿ ಉಪ್ಪಿದೆ. ದೇಹಕ್ಕೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆದರೆ ಉಪ್ಪು ಹಾಕಿದರೆ ನಮಗೆ ಬಹಳ ರುಚಿಯಾಗಿರುತ್ತೆ ಅಡುಗೆ ಅಂತ ನಾವು ಉಪ್ಪು ಹಾಕ್ಕೊಂಡು ಊಟ ತಿಂತೀವಲ್ವ. ಅತಿಯಾದ ಉಪ್ಪಾದರೂ ಅಷ್ಟೇ ತಿನ್ನಕ್ಕೆ ಆಗಲೇ, ಏನಿಷ್ಟು ಉಪ್ಪು ಹಾಕಿದ್ರೆ ಬಾಯಿಗೆ ಇಡೋಕ್ಕೆ ಆಗೋದಿಲ್ಲ ಅಂತ ಬೈತಾರೆ. ಉಪ್ಪಿಲ್ದರೆ ಉಪ್ಪೇ ಹಾಕಿಲ್ಲ, ರುಚಿ ಇಲ್ಲ ಅಂತ. ಸೊ ಈ ಉಪ್ಪಿನ ಬಗ್ಗೆ ಒಂದೆರಡೇ ಎರಡು ಮಾತು ಹೇಳಲಿಕ್ಕೆ ಇವತ್ತು ಉಪ್ಪು ತೋರಿಸ್ತೀನಿ ನಿಮಗೆ. ಅತಿಯಾದ ಉಪ್ಪು ಹಾನಿಕರ. ಏನಾಗುತ್ತೆ? ಹೆಚ್ಚಿನ ರಕ್ತದೊತ್ತಡ ಬರುತ್ತೆ, ಹೃದಯ ಕಾಯಿಲೆ ಬರುತ್ತೆ, ಮತ್ತು ಕಿಡ್ನಿ ಸಮಸ್ಯೆಗಳು ಬರುತ್ತೆ, ಮತ್ತು ದೇಹದಲ್ಲಿ ನೀರಿನ ಅಂಶ ಅದು ಹಿಡಿದಿಟ್ಕೊಳ್ಳುತ್ತೆ. ಅದಕ್ಕೆ ಕಾಲು ಎಲ್ಲ ಊತ ಇರುವಾಗ, ಲಂಗ್ಸಲ್ಲೆಲ್ಲ ನೀರು ತುಂಬಿಕೊಂಡಾಗ ಎಲ್ಲ ನಾವು ಹೇಳ್ತೀವಿ ಉಪ್ಪಿನ ಬಳಕೆ ಮಾಡಬೇಡಿ ಅಂತ. ಉಪ್ಪು ಎಷ್ಟೇ ರುಚಿ ಕೊಟ್ಟರು ಅತಿಯಾದ ಉಪ್ಪು ಬಹಳ ಹಾನಿಕರ. ಎಲ್ಲಿ ಸಿಗುತ್ತೆ ಅತಿಯಾದ ಉಪ್ಪು ಅಂದರೆ ಉಪ್ಪಿನಕಾಯಿ ಅಲ್ವಾ? ಆಹಾ, ಎಷ್ಟು ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಉಪ್ಪಿನಕಾಯಿ ಅಂತ. ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಚಟ್ನಿಗಳು, ತೊಕ್ಕು ಎಲ್ಲನೂ, ಮತ್ತು ಪ್ರೋಸೆಸ್ಡ್ ಫುಡ್ಸು ಅಂಗಡಿಯಿಂದ ತೊಗೊಂಡು ಬರ್ತೀವಲ್ಲ ನಾವು, ಬಹಳಷ್ಟು ಬಿಸ್ಕೆಟಿಂದ ಹಿಡಿದು ಸಾಸ್ ಇರಲಿ, ಚಿಪ್ಸ್ ಇರಲಿ, ಎಲ್ಲದಕ್ಕೂ ತುಂಬ ಉಪ್ಪು ಹಾಕಿರ್ತಾರೆ. ನಾವು ಕಡಿಮೆ ಸೇವನೆ ಮಾಡಬೇಕು. ಮತ್ತು ಯಾವ ಉಪ್ಪು ಬಳಕೆ ಮಾಡಬೇಕು? ಎಲ್ಲ ಅದೆಷ್ಟು ತಲೆ ಕೆಡಿಸ್ತಾರೆ ಅಂದರೆ, ನಾವೆಲ್ಲ ಚಿಕ್ಕವರಿರುವಾಗ ಮನೆ ಮುಂದೆ ಉಪ್ಪಿನ ಮೂಟೆ ಬರ್ತಾಯಿತ್ತು, ಕೈಗಾಡಿಯಲ್ಲಿ ಹೇಳ್ಕೊಂಡು ಬರ್ತಾಯಿದ್ರು ಉಪ್ಪಮ್ಮ ಉಪ್ಪು ಅಂತ ಹೇಳ್ಬಿಟ್ಟು, kallupu. ಈಗ ನಾವು ಅಯೋಡಿನ್ ಬೆರೆಸಿದಂತಹ ಉಪ್ಪನ್ನು ಉಪಯೋಗಿಸೋಣ. ಮತ್ತು ಯಾವ ಉಪ್ಪು ಅಂಥದ್ದು ಪಿಂಕ್ salt ಅಂತೆ, rock salt, ಎಷ್ಟೆಲ್ಲ ಕನ್ಫ್ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಅಮ್ಮ ಮತ್ತು ಅಜ್ಜಿ ಏನು ಉಪಯೋಗಿಸ್ತಾ ಇದ್ರಲ್ಲ ಅದೇ ಉಪ್ಪನ್ನು ಬಳಸಿ, ಆದರೆ ಈ ಅಯೋಡಿನ್ ಇರುವ ಉಪ್ಪನ್ನು ಬಳಸಿ. ಯಾಕಪ್ಪ ಉಪ್ಪಿನ ಮಾತು ಇವತ್ತು ಬಂತು ಅಂತ ಹೇಳಿದ್ರೆ, ಯಾರೋ ಒಂದು ತುಂಬ ಚೆನ್ನಾಗಿ ಒಂದು ನುಡಿ ಕಳಿಸಿದ್ರು. ಏನದು ಅಂತ ಹೇಳಿದ್ರೆ, ನೀವಿದ್ರೆ ಉಪ್ಪಿನ ಹಾಗಿರಿ ಅಂತ. ಹಾ, ಉಪ್ಪಿನ ಹಾಗಿರೋದು, ನಾವಿದ್ರೆ ಸಿಹಿಯಾಗಿರ್ಬೇಕಲ್ವ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು, ಅಲ್ಲ ಅಲ್ಲ, ಉಪ್ಪಿನ ಹಾಗಿರ್ಬೇಕು ಅಂತ. ಏನು ಹಾಗಂದ್ರೆ ಅಂತ ಹೇಳಿದ್ರೆ, ಯಾರೂ ಕೂಡ ನಮ್ಮನ್ನು ಅತಿಯಾಗಿ ಬಳಸಬಾರದು, ಯಾರೂ ಕೂಡ ನಮ್ಮನ್ನು ಅತಿಯಾಗಿ ಬಳಸಬಾರ್ದು. ಆದರೆ ಇನ್ನೊಂದು ಮುಖ್ಯ ಅಂತ ಹೇಳಿದ್ರೆ, ನಾವಿಲ್ಲದೆ ಏನು ಮತ್ತು ನಾವಿಲ್ಲದೆ ಕೆಲಸ ಆಗಬಾರ್ದು ಅಂತ. ಸೊ ಉಪ್ಪಿನ ಥರ ಇರ್ರಿ, ಸ್ವಲ್ಪ ರುಚಿ ಕೊಡುತ್ತೆ. ಬಟ್ ಏನಂದರೆ ದಿನಕ್ಕೆ 5 ಗ್ರಾಮ್ ಉಪ್ಪು ಒಬ್ಬರಿಗೆ ಇಷ್ಟೇ ಸಾಕು. ಅತಿಯಾದ ಉಪ್ಪು ಆರೋಗ್ಯಕ್ಕೆ ಹಾನಿಕರ. ಆ ಉಪ್ಪಿನ ಬಳಕೆಯನ್ನು ನಾವು ನಿಲ್ಲಿಸೋಣ. ಅತಿಯಾದರೆ ಅಮೃತವೂ ಸಹ ವಿಷ ಅಂತ ಹೇಳ್ತೀವಲ್ಲ, ಅದು ವೆರಿ ಟ್ರೂ ಆಫ್ salt ಸಹ.
ಇಷ್ಟೇ ಇಷ್ಟೇ. ದಿನಕ್ಕೆ 5 ಗ್ರಾಮ್ ಉಪ್ಪು, ಅದರಲ್ಲಿ 2 ಗ್ರಾಮ್ ಸೋಡಿಯಂ ಇದೆ. ಉಪ್ಪನ್ನು ಅಡುಗೆ ನಾವು ತಯಾರಿ ಮಾಡುವಾಗ ಕಡೆಯಲ್ಲಿ ಉಪ್ಪು ಹಾಕ್ಕೊಂಡ್ರೆ ಆವಾಗ ಸೋಡಿಯಂ ಅದರಲ್ಲಿರೋದು ರೀಟೈನ್ ಆಗುತ್ತೆ, ಸೋಡಿಯಂ ಉಳ್ಕೊಳ್ಳುತ್ತೆ ಆಹಾರದಲ್ಲಿ ಅಂತ. Thank you.